ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ನಿನ್ನೆ ವ್ಲಾಗ್ ಏನು ಶೇರ್ ಮಾಡಿದ್ದೆ ಊರಿಂದ, ಅದ್ರ ಕಂಟಿನ್ಯೂಷನ್ ವ್ಲಾಗ್, ಅಂದರೆ next day vlog. So first ದಿನ ನಾವು ಹೋಗಿದ್ದು ಬಂದು ವೋಟಿಂಗ್ ಆದ ದಿನ ಶುಕ್ರವಾರ. ಇದು ಎರಡನೇ ದಿನ ಅಂದರೆ ಶನಿವಾರದ ವ್ಲಾಗ್. ಸೊ ಇವತ್ತೇನು ಕೆಲಸ ಇರಲಿಲ್ಲ, ಇವತ್ತು ಆರಾಮಾಗಿದ್ವಿ. ಬೆಳಿಗ್ಗೆನೇ ಅಡುಗೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ. ಇವತ್ತು ಸೊಪ್ಪು ಬಸ್ಸಾರು ಮತ್ತು ಮುದ್ದೆ ಮಾಡ್ತಿದ್ದಾರೆ ಬೆಳಿಗ್ಗೆ ಟಿಫನ್ಗೆ. ಅಂದರೆ ಊರಲ್ಲೆಲ್ಲ ಟಿಫನ್ಗೆ ಮುದ್ದೆ ಮಾಡಿ ತಿಂತೀವಿ ನಾವು. ಇಲ್ಲೂ ಬೆಂಗಳೂರಲ್ಲೂ ಮಾಡ್ತೀವಿ, ಆದರೆ ಬಾಕ್ಸ್ಗಳು ಕೊಡಬೇಕು, ಬೆಳಗ್ಗೆ ಹೊತ್ತು ಟೈಮ್ ಇರಲ್ಲ ಅಂದ್ಬಿಟ್ಟು ನಾವು ಬೆಳಗ್ಗೆ ಹೊತ್ತು ಟೈಮಲ್ಲಿ ಮುದ್ದೆ ಮಾಡಲ್ಲ. ಆದರೆ ನಿನ್ನೆ ಎಲ್ಲ ನಾನ್ ವೆಜ್ಜು ಅದು ಇದು ಅಂತ ಮಾಡಿದ್ವಿ, ಬಿರಿಯಾನಿ ಅಂತ. ಸೊ ಹಂಗಾಗಿ ನಮ್ಮ ಮಾವಂಗೆ ಮುದ್ದೆ ಮಾಡಲೇಬೇಕು ಬೆಳಿಗ್ಗೆ, ಅದಕ್ಕೆ ಬೆಳ ಬೆಳಗ್ಗೆನೇ ಟಿಫನ್ಗೆ ಮುದ್ದೆ ಮಾಡ್ತಾಯಿದ್ದೀವಿ. ಇನ್ನು ಸಾಂಬಾರು ಒಂದು ಒಲೆ ಮೇ ಸ್ಟವ್ ಮೇಲೆ ಮಾಡ್ಕೊಂಡಿದ್ದೀವಿ. ಮುದ್ದೆಗೆ ಇಲ್ಲಿಟ್ಟಿದ್ದೀವಿ. ಹಾಲು ಕಾಯಿಸೋದೆಲ್ಲ ಇರುತ್ತೆ, ಹಾಗಾಗಿ ಒಲೆ ಹಸಿದ್ರು ಅಂತೇಳಿ ಮುದ್ದೆಗೆ ಇಲ್ಲಿಟ್ಟಿದ್ದಾರೆ. ಸೊ ನನಗೂ ಇವತ್ತಂದರೆ ನಾನು ತುಂಬ ವರ್ಷ ಆದಮೇಲೆ ಒಲೇಲಿ ಮುದ್ದೆ ಎಲ್ಲ ಮಾಡಿದ್ದು. ಸೊ ನನಗೂ ಒಂಥರ ಖುಷಿ ಆಯಿತು, ಯಾಕಂದರೆ ಒಲೆಲೆಲ್ಲ ಅಡುಗೆ ಮಾಡೋದೇ ಇಲ್ಲ. ಇನ್ನು ಅಮ್ಮರ ಮನೆಯಲ್ಲಿ ಚಿತ್ರಾನ್ನ ಮಾಡಿದ್ವಿ. ಸೊ ನಾನು ಮುದ್ದೆನೇ ತಿನ್ನೋಣ ಅಂದ್ಬಿಟ್ಟು ನಾವು ಇಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ. ಅಮ್ಮ ಅಲ್ಲಿ ಚಿತ್ರಾನ್ನ ಮಾಡ್ಕೊಂಡಿದ್ರು. ನನಗೆ ಅತ್ತೆ ಮನೆ ಮತ್ತು ಅಮ್ಮನ ಮನೆ ಎರಡೂ ಆಪೋಸಿಟೇನೆ. ರೋಡಿಂದ ಪ ಎದುರುಗಡೆ ಎದುರುಗಡೆ ಮನೆ, ಆ ಕಡೆಗೆ ಅಮ್ಮನ ಮನೆ, ಈ ಕಡೆ ಅತ್ತೆ ಮನೆ, ಆ ಥರ ಅಷ್ಟೇ. ಜಸ್ಟ್ ಎರಡು ಹೆಜ್ಜೆ ಹೋದರೆ ಅಲ್ಲೇ ಅಮ್ಮನ ಮನೆಯೂ ಕೂಡ. ಸೊ ಇಲ್ಲಿ ಅಡುಗೆ ಆಗಿದ್ರೆ ಇಲ್ಲಿ ಊಟ ಮಾಡ್ತೀವಿ, ಅಲ್ಲಿ ಅಡುಗೆ ಆಗಿದ್ರೆ ಅಲ್ಲಿ ಊಟ ಮಾಡ್ತೀವಿ, ಆ ಥರ. ಇನ್ನು ಇಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ ಇವತ್ತು ನಮಗೆಲ್ಲರಿಗೂ. ನಾನು ತುಂಬ ವರ್ಷ ಆದಮೇಲೆ, ಆವಾಗಲೇ ಹೇಳ್ದಂಗೆ ತುಂಬ ತುಂಬಾ ವರ್ಷ ಆದಮೇಲೆ ಒಲೇಲಿ ಮುದ್ದೆ ಮಾಡ್ತಿರೋದು. ಯಾಕಂದರೆ ನಾವು ಬಂದಾಗೆಲ್ಲ ಮುದ್ದೆ ಮಾಡಬೇಕು ಅಂದರೆ ಅದನ್ನು ಅತ್ತೆ ಮಾಡ್ಕೊತಿದ್ರು, ನಾವೇನು ಮಾಡ್ತಿರ್ಲಿಲ್ಲ. ಇನ್ನು ಅಮ್ಮರ ಮನೇಲಾದರೆ ಒಲೇಲಿ ಮುದ್ದೆ ಏನು ಮಾಡಲ್ಲ, ಅಮ್ಮರು ಸ್ಟವ್ ಮೇಲೇ ಗ್ಯಾಸ್ ಮೇಲೇ ಮಾಡಿಬಿಡ್ತಾರೆ. ಸೊ ಎರಡು ಕಡೆಯೂ ನಾನು ಮುದ್ದೆ ಕೆಲ್ಸಕ್ಕೆ ಹೋಗಲ್ಲ, ಉಳ್ದಿದ್ದ ಅಡುಗೆ ಎಲ್ಲ ಮಾಡ್ತೀನಿ, ಮುದ್ದೆ ಒಂದು ಮಾಡ್ತಿರ್ಲಿಲ್ಲ. ಆದರೆ ಈ ಸತಿ ನನಗೆ ಮುದ್ದೆ ಮಾಡೋ ಒಂದು ಚಾನ್ಸ್ ಕೂಡ ಸಿಕ್ತು, ಅಂದರೆ ಒಲೇಲಿ ಮಾಡ್ತಾಯಿದ್ರು, ಸೊ ನಾನೇ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಅಷ್ಟರಲ್ಲಿ ನಮ್ಮ ಪವಿ ಸಾಂಬಾರು ಮತ್ತು ಪಲ್ಯ ಅವ್ಳು ಮಾಡ್ಕೊತಾಯಿದ್ಲು. ಇನ್ನು ಜಯಶ್ರೀ ಬಂದು ಪಾತ್ರೆ ತೊಳ್ಕೊಡೋದು ಮತ್ತು ಐಟಮ್ಗಳೆಲ್ಲ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ, ನಾವು ಅಪರೂಪಕ್ಕೆ ಹೋಗಿರ್ತೀವಲ್ಲ, ಎಲ್ಲ ಸೌ ಅಡುಗೆಗಳ ಐಟಮ್ಗಳೆಲ್ಲ ಅವ್ರು ಇಟ್ಟಿರ್ತಾರೆ. ಸೊ ಅವರೆಲ್ಲ ತಂದು ಕೊಡೋದು ಅದೆಲ್ಲ ಮಾಡ್ತಾಯಿದ್ಲು. ಇನ್ನು ಇನ್ನು ಪಾತ್ರೆ ತೊಳೆಯೋದು ಆ ಥರ ಕೆಲಸಗಳೆಲ್ಲ ಮಾಡ್ಕೊಡ್ ಮಾಡ್ಕೊತಾಯಿದ್ಲು. ಇನ್ನು ಅಡುಗೆ ಮನೇಲಿ ಯಾಕೆ ಅಡುಗೆ ಮಾಡಲ್ಲ ನೀವು ಅಂತ ಕೇಳ್ತಾ ಇರ್ತೀರ. ಅಡುಗೆ ಮನೇಲೂ ಮಾಡ್ತೀವಿ, ಅಂದರೆ ಅಲ್ಲಿ ನಿಂತ್ಕೊಂಡು ಮಾಡಬೇಕು, ಮತ್ತು ಸ್ವಲ್ಪ ಗಾಳಿಯೆಲ್ಲ ಆಡಲ್ಲ, ತುಂಬ ಸೆಕೆ ಸೆಕೆ ಆಗುತ್ತೆ ಅಂದ್ಬಿಟ್ಟು ನಾವು ಯಾವಾಗಲೂ ಅಡುಗೆ ಮಾಡಬೇಕು ಅಂದರೆ ಆಚೆ ಕಡೆ ಈ ಕಡೆ ಪ್ಯಾಸೇಜ್ ಥರ ಇರುತ್ತಲ್ಲ, ಒಲೆ ಇರುತ್ತಲ್ಲ, ಅಲ್ಲೇ ಇನ್ನೊಂದು ಸ್ಟವ್ ಇಟ್ಕೊಂಡಿದ್ದೀವಿ. ಅಡುಗೆ ಮನೇಲೂ ಒಂದು ಸ್ಟವ್ ಇದೆ, ಇಲ್ಲೂ ಕೂಡ ಒಂದು ಸ್ಟವ್ ಇದೆ. ಸೊ ಎರಡು ಕಡೆಯೂ ಅಡುಗೆ ಮಾಡ್ತೀವಿ. ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಇಲ್ಲೇ ಅಡುಗೆ ಮಾಡ್ತೀವಿ, ಸ್ವಲ್ಪ ಗಾಳಿಯೆಲ್ಲ ಆಡುತ್ತೆ, ಸ್ವಲ್ಪ ಸ್ಪೇಸ್ ಆಗಿರುತ್ತೆ ಅಂದ್ಬಿಟ್ಟು. ಸೊ ನಾನು ಅಲ್ಲೇ ಸಾಂಬಾರು ಕೂಡ ತಂದಿಟ್ಟರು, ಕುದಿಯೋಕೆ ಹೆಂಗಿದ್ರು ಒಗಲಲ್ಲಿ ಉರಿ ಹೋಯ್ತೈತಲ್ಲ, ಅಲ್ಲಿ ಸಾಂಬಾರು ಕುದೀಲಿ ಅಂತೇಳಿ. ಸೊ ಸುಮಾರು ವರ್ಷ ಆದಮೇಲೆ ಒಲೇಲಿ ಮುದ್ದೆ ಮಾಡಿದ್ದು, ಹಾಗೆ ಬೇವ್ರ ನೀರು ಹರ್ಸ್ ಹರಿಸ್ಬಿಟ್ಟಿದ್ದೀನಿ ಮುದ್ದೆ ಮಾಡೋಷ್ಟರಲ್ಲಿ. ಅಬ್ಬ ಇಷ್ಟೊಂದು ಕಷ್ಟನಾ ಅಂತಲೂ ಅನ್ನಿಸ್ತು, ಬೇಸಿಗೆ ಇರೋದಕ್ಕೆ ಅಂತ. ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ, ಒಲೆ ಕಾಯ್ಕೊಂಡು ಬೆಂಕಿ ಕಾಯ್ಕೊಂಡು ಕೂತ್ಕೋಬೋದು ಮುಂದೆ. ಆದರೆ ಬೇಸಿಗೆಗಾಲದಲ್ಲಿ ಒಲೆ ಮುಂದೆ ಕೂತ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಯೂಶ್ವಲಿ ಊರಲ್ಲೂ ಏನು ಯಾವಾಗಲೂ ಒಲೆಯಲ್ಲೇ ಅಡುಗೆ ಮಾಡ್ತಾರೆ ಅಂತಲ್ಲ, ಹಾಲು ಗೀಲು ಬೆಳಗ್ಗೆ ಹೊತ್ತು ಹಾಲೆಲ್ಲ ಕಾಯಿಸೋದಕ್ಕೆ ಇಡ್ತಾರೆ ಅಂದ್ಬಿಟ್ಟು ಅದ್ರಲ್ಲಿ ಮಾಡ್ತಾಯಿದ್ವಿ. ಇನ್ನು ಬೆಳಗ್ಗೆನೇ ಮುದ್ದೆ ಮಾಡಿ ಟಿಫನ್ ಎಲ್ಲ ಮಾಡಿದ್ಮೇಲೆ ಪಾತ್ರೆ ಬಟ್ಟೆ ಎಲ್ಲ ತೊಗೊಂಡು ನಾವು ನಮ್ಮ ರೇಷ್ಮೆ ಹುಳು ಸಾಕೋ ಮನೆ ಹತ್ರ ಹೊರ್ಟೋಗ್ಬಿಡ್ತೀವಿ. ಅಲ್ಲೇ ನೀರೆಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ ಅಂತ ಅಲ್ಲೇ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಕೆಲಸಗಳೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಮನೆ ಕಡೆಗೆ ಬರ್ಬೋದು ಅಂದ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಗೊಂಡು ನಾವು ಅಲ್ಲಿಗೆ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ನಾಷ್ಟ ಒಟ್ಟಿಗೆ ಮಾಡ್ಕೊತಾ ಇದ್ವಿ. ಮಧ್ಯಾಹ್ನಕ್ಕೂ ಆಗಂಗೆ ಅಡುಗೆ ಮಾಡಿ ಇಟ್ಬಿಟ್ರೆ ಆರಾಮಾಗಿ ಹೋಗಿದ್ದು ಬರ್ಬೋದು ಅಂತೇಳಿ. ಜಾಸ್ತಿ ಟೈಮು ನಮ್ಮೂರಲ್ಲಿ ಜಾಸ್ತಿ ಟೈಮು ಮಾವ ಅವರೆಲ್ಲ ಅಲ್ಲೇ ಇರ್ತಾರೆ. ಯಾಕಂದರೆ ಅಲ್ಲೇ ಕೆಲಸಗಳು ಜಾಸ್ತಿ ನಡೆಯೋದು. ರೇಷ್ಮೆ ಸಾಕ್ತಾ ಇರ್ತಾರೆ, ಇಲ್ಲಾಂದರೆ ಹೊಲ ಗದ್ದೆ ಎಲ್ಲ ಅದ್ರ ಪಕ್ಕ ಪಕ್ಕದಲ್ಲೇ ಇರುತ್ತೆ ಅಂತ ಜಾಸ್ತಿ ಟೈಮ್ ಅಲ್ಲೇ ಇರ್ತಾರೆ. ಊರೊಳಗಡೆ ಇರೋ ಮನೆ ಇರೋದು ಏನಕ್ಕಂದರೆ ಬರೀ ಅಡುಗೆ ಮಾಡೋಕ್ಕೆ ಆ ಥರ ಮಾತ್ರ. ಹಾಗಾಗಿ ಜಾಸ್ತಿ ಟೈಮ್ ಅಲ್ಲೇ ಇರ್ತಾರೆ. ನೀರೆಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ ಅಂತ. ಇನ್ನು ನಾವು ಕೂಡ ಅಲ್ಲಿಗೆ ಹೋದ್ವಿ. ನಮಗೇನಾದ್ರು ಅಪರೂಪಕ್ಕೆ ಹೋಗಿರ್ತೀವಲ್ಲ, ನೀರು ಅದೆಲ್ಲ ನೋಡೋಕೆ ಒಂಥರ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಅಲ್ಲೇ ಇರೋರಿಗೆಲ್ಲ ಅದೆಲ್ಲ ನಾ ಏನಿಲ್ಲ, ಕಾಮನ್ ಆಗಿಬಿಟ್ಟಿರುತ್ತೆ, ಏನು ಅದೇ ನೀರು ಅದೇ ಹೊಲ ಗದ್ದೆ ಅಂತ. ಆದರೆ ನಮಗೆ ಹೊಸ್ದಾಗಿ ಹೋಗಿರೋರಿಗೆ, ಮೂರು ತಿಂಗಳು ಆರು ತಿಂಗ್ಳಿಗೆ ಹೋಗೋರಿಗೆ ಅದೆಲ್ಲ ಚೆನ್ನಾಗಿದೆ ಅನಿಸುತ್ತೆ. ಇನ್ನು ಅಲ್ಲೇ ನೀರು ಬರ್ತಾ ಇರೋದ್ರಿಂದ ಪಾತ್ರೆ ಎಲ್ಲ ಏನು ಇಲ್ಲೆಲ್ಲ ಊಟ ಮಾಡ್ಕೊಂಡಿದ್ವಿ, ಆ ಪಾತ್ರೆ ಎಲ್ಲ ತೊಳ್ಕೊಂಡು ಬಟ್ಟೆ ಎಲ್ಲ ಒಗೆದು ಅಲ್ಲೇ ಇನ್ನು ತೊಟ್ಟಿಲಿ ನೀರು ತುಂಬ ಹಾಕ್ತಾರೆ ಹುಡುಗರು ಆಟ ಆಡೋದಕ್ಕೆ ಅಂತ. ಸೊ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಅಲ್ಲಿಂದ ನಾವು ವಾಪಸ್ ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಅದೇನೋ ಬಿಸಿಲು, ಸುಡೋ ಬಿಸಿಲು, ಆದರೆ ತೆಂಗಿನ ಮರದ ನೆರಳಿರೋದಕ್ಕೆ ನಮಗೇನು ಅಷ್ಟೊಂದು ಬಿಸಿಲು ಅಂತ ಅನಿಸಲ್ಲ. ಅಲ್ಲಿ ಹುಡುಗರೆಲ್ಲ ನೀರೆಲ್ಲ ಆಟ ಆಡ್ಕೊತಾಯಿದ್ರು. ಅವ್ರಿಗೇನೋ ಖುಷಿ, ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದಾಗಲೂ ಇಷ್ಟು ಖುಷಿ ಪಡಲ್ಲ ಅನ್ಸುತ್ತೆ ಅವರು, ಅಷ್ಟು ಖುಷಿ. ಎಷ್ಟೊತ್ತು ಬೇಕಾದ್ರೂ ಆಡ್ಬೋದಲ್ಲ ಸ್ವಿಮ್ಮಿಂಗ್ ಪೂಲಲ್ಲಾದರೆ, ಟೈಮಿಂಗ್ಸ್ ಇರುತ್ತೆ. ಟೈಮಿಂಗ್ಸ್ ಮುಗಿತಾ ಇದ್ದಂಗೆ ಬಂದು ಬಂದು ಎಬ್ಬಿಸ್ತಾ ಇರ್ತಾರೆ. ಆದರೆ ಇಲ್ಲಿ ಆ ಥರ ಎಲ್ಲ ಏನೂ ಇರಲ್ಲ, ಎಷ್ಟೊತ್ತು ಬೇಕಾದ್ರೂ ಆಡ್ಕೋಬೋದು ಅಂತ ಒಂದು. ಸೊ ಆರಾಮಾಗಿ ಆಟ ಆಡ್ಕೊತಾ ಇದ್ದರು. ಇನ್ನು ನಾವು ಪಾತ್ರೆ ತೊಳೆಯೋರು ಒಬ್ಬರು, ಪ ಬಟ್ಟೆ ಒಗೆಯೋರು ಒಬ್ಬರು, ಆ ಥರ ಒಬ್ಬೊಬ್ರು ಒಂದೊಂದು ಕೆಲಸಗಳು ಮಾಡ್ಕೊತಾ ಇದ್ವಿ. ಜಾಸ್ತಿ ಜನ ಇರೋದಕ್ಕೆ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊತೀವಿ. ಒಬ್ಬರೇ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ, ಎಲ್ಲನೂ ಒಬ್ಬರೇ ಮಾಡಬೇಕು ಅಂತ ಇರುತ್ತೆ. ಈಗ ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಇರೋದ್ರಿಂದ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಚೆನ್ನಾಗಿ ನೀರಲ್ಲೆಲ್ಲ ಆಟಾಡಿಸ್ಕೊಂಡು ಮಕ್ಕಳನ್ನ ನಾವು ನಾವು ಪಾತ್ರೆ ತೊಳೆಯೋದೆಲ್ಲ ಮುಗಿಸ್ಕೊಂಡು ಎಳನೀರೆಲ್ಲ ಕುಡಿದು ಬಿಸಿಲು ಟೈಮ್ ಆಗಿರೋದ್ರಿಂದ ಮನೆಗೆ ಬರೋ ಬರೋಣ ಅಂತೇಳಿ ಹೋಗಿದ್ದು. ಅದೇ ಥರ ಎಲ್ಲ ಅಲ್ಲೇ ಇದ್ದು ಸ್ವಲ್ಪ ಹೊತ್ತು ಆರಾಮಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಚೆನ್ನಾಗಿ ಎಳನೀರೆಲ್ಲ ಕುಡಿದು ಮನೆಗೆ ಬರೋ ಅಷ್ಟರಲ್ಲಿ ಒಂದು ಎರಡು ಗಂಟೆ ಅಷ್ಟಾಗೇ ಹೋಯಿತು. ಬೆಳಿಗ್ಗೆ ಟಿಫನ್ ಮಾಡಿ ಹೋಗ್ದೋರು ಹೋದೋರು ಅಷ್ಟು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿದ್ದೀವಿ. ಹೊಲ್ದ ಹತ್ರಗಳಲ್ಲಿ ಇರಬೇಕಾದ್ರೆ ಬಿಸಿಲು ಏನೂ ಇಲ್ಲ ಅಂದರೆ ಆರಾಮಾಗಿರ್ಬೋದು ಎಷ್ಟೊತ್ತು ಬೇಕಾದ್ರು. ಈ ಬಿಸಿಲು ಜಾಸ್ತಿ ಹೊಡೆಯೋ ಜಾಗದಲ್ಲಿ ಇದ್ಬಿಟ್ರೆ ಕಷ್ಟ, ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಂತ. ಆದರೆ ನಾವು ಇರೋ ಜಾಗದಲ್ಲಿ ತೆಂಗಿನ ಮರಗಳೆಲ್ಲ ಜಾಸ್ತಿ ಇರೋದಕ್ಕೆ ಏನು ಅಷ್ಟೊಂದು ಬಿಸಿಲು ಅನಿಸಲ್ಲ, ಸ್ವಲ್ಪ ಆರಾಮ ಅನ್ಸ್ ನೆರಳು ಬಂದಂಗೆ ಬರ್ತಾ ಇರುತ್ತೆ. ಇನ್ನು ಬರಬೇಕಾದ್ರೆ ಒಂದೇ ಒಂದು ಹಲಸಲೆ ಹಣ್ಣಾಗಿತ್ತು ಅಂತ ತಂದಿದ್ವಿ. ಅದು ಏನೋ ಅಂದರೆ ಈ ವರ್ಷ ಯಾಕೋ ಇನ್ನೂ ಹಣ್ಣು ಹಲಸಲೆ ಹಣ್ಣು ಈ ಟೈಮ್ಗೆಲ್ಲ ಸಿಗಬೇಕಿತ್ತು, ಆದರೆ ಇನ್ನೂ ಯಾಕೋ ಹಲಸಲೆ ಹಣ್ಣೆಲ್ಲ ಬಂದಿಲ್ಲ. ಬಂದಿದೆ, ಆದರೆ ಕ ಹಣ್ಣೆಲ್ಲ ಆಗಿಲ್ಲ, ಇನ್ನೂ ಫಲ ಅಷ್ಟು ಚೆನ್ನಾಗಿ ಬಂದಿಲ್ಲ. ಮಳೆ ಇಲ್ಲದೆ ಇರೋದು ಕಾರಣ ಇರ್ಬೋದು. ಎಷ್ಟೊಂದು ಮರಗಳೇ ಒಣಗೋಗ್ಬಿಟ್ಟೈತೆ, ನೋಡಿದ್ರೆ ನಮಗೆ ಆಶ್ಚರ್ಯ ಆಗ್ತೈತೆ, ಅಪ್ಪ ಬಿಸಿಲು ಅಷ್ಟು ಹೊಡಿತೈತೆ ಮತ್ತು ಮಳೆ ಸರಿಯಾಗಿ ಆಗಿಲ್ಲ, ಅದೆಲ್ಲ ಕಾರಣ ಇರ್ಬೋದು. ಸೊ ಹಲಸಲೆ ಹಣ್ಣೆಲ್ಲ ತಿಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಹುಡುಗರು ಆಟ ಆಡ್ಕೊತಾಯಿದ್ರು. ಇನ್ನು ಸಂಜೆ ಟೈಮ್ಗೆ ನಾವು ನಮ್ಮೂರ ಹತ್ರ ಹುಲಿಯೂರು ದುರ್ಗ ಅಂತ ಇದೆ, ಒಂದು ಆರು ಏಳು ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ. ಆ ಕಡೆ ರೂಟಲ್ಲಿ ಇರೋರಿಗೆಲ್ಲ ಗೊತ್ತಾಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಆ ಸರೌಂಡಿಂಗಲ್ಲಿ ಇರೋರೇ ನಮ್ಮ ವ್ಲಾಗ್ಗಳನ್ನ ನೋಡ್ತೀರಾ. ನಾನು ಯಾವಾಗಲೇ ಊರಿನ ವ್ಲಾಗ್ಗಳು ಅಥವಾ ಹುಲಿಯೂರು ದುರ್ಗದ ಹಾಕ್ದಾಗ ಇದು ನಮ್ಮೂರು ನಮ್ಮೂರು ಅಥವಾ ಸುತ್ತಮುತ್ತ ಇರೋ ಹಳ್ಳಿಗಳು ಅಂತ ಹೇಳ್ತಾ ಇರ್ತೀರ, ಹಾಗಾಗಿ ನಿಮಗೆ ಗೊತ್ತಿರುತ್ತೆ. ಸೊ ಅವತ್ತು ಶನಿವಾರ ಆಗಿದ್ದರಿಂದ ಶನಿವಾರ ಸಂತೆ ಇತ್ತು. ಹಾಗೆ ನಮಗೊಂಚೂರು ಬೇರೆ ಏನೋ ಕೆಲಸ ಇತ್ತು ದುರ್ಗದಲ್ಲಿ. ಸೊ ಅದಕ್ಕೆ ಅಂತ ನಾನು ಹಸ್ಬೆಂಡ್ ಇಬ್ಬರು ಹೋಗ್ತಾಯಿದ್ವಿ. ಜೊತೆಗೆ ನಮ್ಮ ಗಣಿ ಮತ್ತು ಶಶಾಂಕ್ ಕೂಡ ಬರ್ತಾಯಿದ್ರು. ಗಣಿ ಬರ್ತೀನಿ ಬರ್ತಾಯಿದ್ದೆ, ಚಿಕ್ಕವನಲ್ಲ ಅವನು, ಸ್ವಲ್ಪ ಕಾರಲ್ಲಿ ಹೋಗೋದು ಅಂದರೆ ಚೆನ್ನಾಗಿ ಓಡಾಡ್ತಾನೆ ಅಂತ. ಶಶಾಂಕ್ ನಾನು ಬರ್ತೀನಿ ಅಂದ್ಬಿಟ್ಟು ಜೊತೇಲಿ ಬಂದಿದ್ದ. ನಾನು ನಾನು ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಸಂತೆ ಅಂತ ನೋಡಿದ್ದು. ಅಂದರೆ ಅದೇ ಊರಲ್ಲಿ ಇರ್ತಿದ್ದೆ, ಓದ್ತಿದ್ದೆ, ಬ ಹೋಗೋದು ಬರೋದೆಲ್ಲ ಇರೋದು. ಆದರೆ ನಾನು ಯಾವತ್ತೂ ಸಂತೆಗೆಲ್ಲ ಹೋಗಿಲ್ಲ. ಶನಿವಾರ ಸಂತೆ ಕಟ್ತಾರೆ ಅಂತ ಗೊತ್ತು, ಆದರೆ ಸಂತೆ ಎಲ್ಲ ಯಾವತ್ತೂ ನಾನು ನೋಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಸಂತೆಗೆ ಅಂತ ಬಂದಿದ್ದು. ಸಂತೆಗೆ ಅಂತ ಅಂದರೆ ಸಂತೆ ದಿನ ಬಂದರೂ ಸಿಟಿಗೆ ನಾನು ಹೋಗಿರಲಿಲ್ಲ, ನೋಡಿರಲಿಲ್ಲ ಹೆಂಗೆ ಸಂತೆ ಕಟ್ತಾರೆ ಅಂತ. ಸೊ ಏನಂತ ವಿಶೇಷ ಏನಿಲ್ಲ, ನಮ್ಮ ಮಾರ್ಕೆಟ್ಗಳಿರುತ್ತೆ, ಅದು ಚಿಕ್ಕ ಪ್ರಮಾಣದಲ್ಲಿ ಇರುತ್ತೆ ಅಷ್ಟೇ. ಏನಂತ ನಾನು ಅಂದ್ಕೊಂಡು ಅಂದರೆ ಮುಂಚೆ ಥರ ಅಷ್ಟೊಂದು ಚೆನ್ನಾಗೇನೋ ಸಂತೆ ಹೇಳೋ ಹೇಳ್ತಿದ್ರಲ್ಲ ಆ ಥರ ಎಲ್ಲ ನನಗೇನು ಅಂತ ಸ್ಪೆಷಲ್ ಅಂತ ಏನೂ ಅನಿಸಿಲ್ಲ.
ಸೊ ನಾವು ಇವತ್ತು ಊರಿಂದ ಫಸ್ಟ್ ಟೈಮು ದುರ್ಗದ ಸಂತೆಗೆ ಬಂದಿದ್ದೀವಿ. ನಮ್ಮ ಊರ ಹತ್ರ ಹುಲಿಯೂರು ದುರ್ಗದಂತ ಸಂತೆ ಮಾಡ್ತಾರೆ. ಇದು ಹುಲಿಯೂರು ದುರ್ಗದ ಬೆಟ್ಟ. ಇಲ್ಲಿ
ಅಲ್ಲಿ
ಆ ಬೆಟ್ಟ ಬಂದು ಅಲ್ಲಿ ಈ ಬೆಟ್ಟ ಬಂದು ಯಾಮಗಿರಪ್ಪ ಜಾತ್ರೆ ಅಂತ ಮಾಡ್ತಾರೆ. ಅವಾಗ ಅದು ಜಾತ್ರೆ ನಡೆಯೋದು. ಅಲ್ಲಿ ಆ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ದೇವಸ್ಥಾನ ಅದು. ಇವಾಗ ಸಂತೆಗೆ ಬಂದಿದ್ದೀವಿ. ಇಲ್ಲಿ ನೋಡಿ ತುರಿಯಮಣಿ ಎಲ್ಲ ಐತೆ. ಸಂತೆಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಇದೇ ಊರಲ್ಲಿ ಇರ್ತಿದ್ದೆ, ಆದರೆ ನಾನು ಯಾವತ್ತೂ ಸಂತೆಗೆಲ್ಲ ಯಾವತ್ತೂ ಬಂದಿಲ್ಲ. ನಾವೆಲ್ಲ ಯಾವತ್ತೂ ಸಂತೆಗೆಲ್ಲ ಏ ತೆಗೆದ್ಬಿಟ್ರು ಅವ್ರ ಕಾರ್ನ, ಅಲ್ಲಿ ನಿಲ್ಸಿದ್ರು ಕ ತೆಗೆದ್ಬಿಟ್ರು, ಅಲ್ಲಿ ಹಾಕ್ಬಿಡಂಗಾರೆ.
ಹಾಂ ಇರು ಇರು
ಸೊ ನಾವು ಫಸ್ಟ್ ಅಯ್ಯೋ ಯಾರೋ ಹಾಕ್ಬಿಟ್ರಾ ಇಲ್ಲ.
ಇಲ್ಲ ಕಣ್ಮ ಆಗ್ತದೆ.
ಸೊ ಫಸ್ಟ್ ಟೈಮ್ ಸಂತೆಗೆ ಅಂತ ಬರ್ತಾ ಇದ್ದೀವಿ. ಜೊತೆಗೆ ನಮ್ಮ
ಅಯ್ಯೋ ಅಯ್ಯೋ ನಮ್ದದು ನಮ್ದದು ಎಷ್ಟಮ್ಮ ಇದು?
ಸಂತೆ ಕೆಲಸ ಎಲ್ಲ ಮುಗೀತು. ಇನ್ನು ನೋಡಿ ಡೋರ್ನ ಹೆಂಗ್ ಓಪನ್ ಮಾಡ್ತಾನೆ ಅಂದ್ರೆ, ಬಾ ಬಾ ಇರು ನಿಲ್ಲಿಸ್ತೀನಿ, ಇರು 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 ನಿಮಿಷ ಇರು ಇರು ಇರು. ನೋಡಿ ಗಲಿ ಅಲ್ಲಪ್ಪ ಎಲ್ಲ ಐತೆ. ಈಗ ಮನೆಯವರು ಏನೋ ತರಕ್ಕೆ ಅಂದ್ಬಿಟ್ಟು ಏನೋ ತರಕ್ಕೆ ಅಂದ್ಬಿಟ್ಟು ಅಲ್ಲಿ ಅಂಗಡಿಗೆ ಹೋಗವ್ರೆ. ಅಷ್ಟರಲ್ಲಿ ಇವನು ಅಳ್ತಾ ಇರ್ತಾನೆ. ಇವನ್ಗೆ ಅವ್ರ ದಡಪ್ಪನ್ ಬಿಟ್ಟಿರಕ್ಕಾಗಲ್ಲ. ಸೊ ಇವ್ ಚಡಿ ಇವ್ನಿಗೆ ಏನಂದ್ರೆ ಈಗ ಅವರು ನನ್ನ ಹಸ್ಬೆಂಡ್ ಎಲ್ಲೂ ಕೆಳಗಡೆ ಇಳಿಯಂಗಿಲ್ಲ, ಇವ್ರ ದೊಡ್ಡಪ್ಪ ಅಳಕ್ ಶುರು ಮಾಡ್ಬಿಡ್ತಾನೆ, ನಾನು ಹೋಯ್ತೀನಿ ನಾನು ಹೋಯ್ತೀನಿ ಅಂತ. ಅವ್ರೇನೋ ಅಲ್ಲೇನೋ ತರಕ್ಕೆ ಅಂತ ಹೋಗೋರೆ. ಅದ್ ಮಾಮಿ ಏನಪ್ಪ ಅದು ಮಾಮಿ, ಅದ ನಂಗೆ ಮಾಡ್ತಾರಾ ಮಾಡ್ತಾರಾ ಹಂಗ ಮಾಡ್ಬಾರ್ತಾನೆ. ಕೂಚಿ ಮಾಡು, ಕೂಚಿ ಕೆಳಗ್ ಕೂತ್ಕೊಪ್ಪ, ಹಂಗೆಲ್ಲ ಮಾಡ್ಬಾರ್ದು ಕಂದ. ಕೂಚಿ ಕೂಚಿ ಕೆಳಗ್ ಕೂಚಿ ಕೂಚಿ. ನಾನು ಯಾರು ಕಂದ? ಯಾರಮ್ಮ?
ಅಮ್ಮ
ಅಮ್ಮ. ಕಾರ್ ಓಡ್ಸೋದು ಯಾರು? ಹ್ಞೂ ಯಾರು ಓಡ್ಸೋದು?
ಅಮ್ಮ ಮಾಮ
ಓ ಯಾರು?
ಯಾರಪ್ಪ? ಅಪ್ಪ. ಅಪ್ಪ. ಇಲ್ಲಿ ಕೂತಿರೋದು ಯಾರು? ಅಣ್ಣ. ನೀನ್ ಯಾರು? ನೀನು ನೀನು ಅಣ್ಣನ? ನೀನ್ ಗೊಂಬೆ ಗೊಂಬೆ.
ನಾವು ದುರ್ಗದಿಂದ ಬರೋಷ್ಟರಲ್ಲಿ ಮನೇಲಿ ಆಲ್ರೆಡಿ ಅಡುಗೆಗೂ ಕೂಡ ರೆಡಿ ಮಾಡಿದರು. ಇವತ್ತು ಶಾವಿಗೆ ಮತ್ತು ಪಾಯಸ ಮಾಡ್ತಿದ್ದಾರೆ, ಜೊತೆಗೆ ಸ್ವಲ್ಪ ಚಿಕನ್ ಫ್ರೈ ಕೂಡ ಮಾಡಿದರು. ಅಕ್ಕಿ ಶಾವಿಗೆ ಮಾಡೋದು, ಇದನ್ನು ರಾಗಿ ಶಾವಿಗೆನೂ ಕೂಡ ಮಾಡ್ತೀವಿ ನಾವು ಮನೆಯಲ್ಲಿ. ಚಕ್ಲಿ ಹೊತ್ತೋ ಒಳ್ಳಲ್ಲಿ ಮಾಡ್ತೀವಲ್ಲ, ಆ ಥರ ಊರಲ್ಲಿ ಜಾಸ್ತಿ ಬೇಕಲ್ಲ, ಜಾಸ್ತಿ ಜನ ಇರ್ತೀವಿ, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ, ಸ್ವಲ್ಪ ಏನು ಸ ಜಾಸ್ತಿನೇ ಮಾಡ್ತೀವಿ ನಾವು ಮನೇಲಿ ಮಾಡೋದಕ್ಕಿಂತ. ಹಾಗಾಗಿ ಈ ಥರ ಚ ಇದು ಶಾವಿಗೆ ಮಣೆ ಅಂತಲೋ ಶಾವಿಗೆ ಒಳ್ಳು ಅಂತಲೋ ಏನೋ ಅಂತಾರೆ, ಇದನ್ನು ತಂದಿಟ್ಕೊಂಬಿಟ್ಟಿರ್ತಾರೆ, ಜಾಸ್ತಿ ಮಾಡಬೇಕಲ್ಲ ಅಂತ, ಚಕ್ಲಿ ಒಳ್ಳಲ್ಲೆಲ್ಲ ಒತ್ತಕ್ಕಾಗಲ್ಲ ಅಂತ. ಸೊ ಅದು ಆಲ್ರೆಡಿ ರೆಡಿ ಆಗಿತ್ತು, ಚೆನ್ನಾಗಿ ಬಂದಿತ್ತು. ಶಾವಿಗೆ ಮತ್ತು ಎಳ್ಳು ಪುಡಿ ಜೊತೆಗೆ ಪಾಯಸ ಹಾಕ್ಕೊಂಡು ತಿಂತಾಯಿದ್ರಂತೂ ಎಷ್ಟು ಚೆನ್ನಾಗಿತ್ತು. ನಾನು ಸುಮಾರು ದಿವಸ ಆಗಿತ್ತು ಇದೆಲ್ಲ ತಿಂದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಊಟ ಮಾಡಿ ಮತ್ತೆ ಅವತ್ತು ಕೂಡ ಹುಡುಗರು ಆಟ ಆಡೋಣ ಆಟ ಆಡೋಣ ಅಂತ ಹೇಳ್ತಾನೆ ಇದ್ದರು. ಹಾಗಾಗಿ ಅವ್ರ ಜೊತೇಲಿ ಇನ್ನೊಂದು ಸತಿ ಚೌಕಾಬಾರೆಲ್ಲ ಆಡಿ ಸುಸ್ತಾದಂಗೆ ಆಗಿತ್ತು ಇವತ್ತು, ಬಿಸಿಲಲ್ಲಿ ಓಡಾಡಿದ್ದು, ಅಲ್ಲಿ ಇಲ್ಲಿ ಅಂತ ಸುತ್ತಾಡಿದ್ದೆಲ್ಲ. ಸೊ ಚೆನ್ನಾಗಿ ನಿದ್ದೆ ಮಾಡಿ ಮತ್ತೆ ಬೆಳಗ್ಗೆಯಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಏಕೆಂದರೆ ಆವತ್ತು ವ್ಲಾಗ್ ಅದು ಅಷ್ಟೇ ಎಂಡ್ ಮಾಡಿದೆ. ಈ ಥರ ಶಾವಿಗೆ ಮತ್ತು ಎಳ್ಳು ಪುಡಿ ಪಾಯಸ ಹಾಕ್ಕೊಂಡು ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ, ಯಾರಿಗೆಲ್ಲ ಗೊತ್ತು ಈ ಥರ ತಿಂಡಿ, ಕಮೆಂಟಲ್ಲಿ ತಿಳಿಸಿ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇದೇ ರೀತಿ ಶಾವಿಗೆ ಮಾಡಿ ಹಬೆನಲ್ಲಿ ಬೇಯಿಸಿ ಅದನ್ನು ಒಗ್ಗರಣೆ ಮಾಡಿ ಏನೋ ಮಾಡ್ತಾರೆ. ನಾವು ಹೆಂಗೆ ಮಾಡ್ತೀವಿ ಅಂದರೆ, ಈಗ ಮುದ್ದೆ ಹೆಂಗೆ ಮಾಡ್ಕೊತೀವಿ ಅದೇ ಥರ ನೀರು ಬಿಸಿಗಿಟ್ಟು ಅಕ್ಕಿ ಹಿಟ್ಟು ಹಾಕಿ ಮುದ್ದೆ ಥರ ಚೆನ್ನಾಗಿ ಒಣಸಿ ಅದನ್ನು ಬೇಯಿಸಿ ಒಳ್ಳಲ್ಲಿ ಒತ್ಕೊಂಡ್ರೆ ಶಾವಿಗೆ ರೆಡಿ ಆಗುತ್ತೆ. ಇನ್ನು ಇದು ಬೆಳಿಗ್ಗೆ ವ್ಲಾಗು. ಸೊ ಬೆಳಿಗ್ಗೆ ವಾತಾವರಣ ಒಂಥರ ಚೆನ್ನಾಗಿರುತ್ತೆ. ಆರೂವರೆ ಟೈಮ್, ಇನ್ನು ಆರೂವರೆಗೆ ಇಷ್ಟು ಬಿಸಿಲು, ಇಷ್ಟು ಬೆಳಕು, ಏನೋ ಆಲೇ ಒಂಬತ್ತು ಹತ್ತು ಗಂಟೆ ಆಗಿದೆಯೇನೋ ಅನ್ನೋ ಥರ ಬಿಸಿಲು. ಆರೂವರೆ ಏಳು ಗಂಟೆ ಇರ್ಬೋದಷ್ಟೇ. ಸೊ ಇದು ನಮ್ಮ ಅಮ್ಮರ ಮನೆ, ನಾನಿವಾಗ ನಿಂತ್ಕೊಂಡಿರೋದು. ಅದು ಎದುರುಗಡೆ ಕಾಣಿಸ್ತಾ ಇರೋದೇ ನಮ್ಮ ಮನೆ. ಸೊ ಒಂದೆರಡು ಹೆಜ್ಜೆ ಅಷ್ಟೇ, ಅದಕ್ಕಿಂತ ಏನು ಜಾಸ್ತಿ ಇರೋದಿಲ್ಲ. ಇನ್ನು ನಾವು ಆವತ್ತು ಹೊರಡೋ ದಿನ, ಅಂದರೆ ಬೆಂಗಳೂರಿಗೆ ವಾಪಸ್ ಬರ್ತಾಯಿದ್ವಿ ಭಾನುವಾರದ ವ್ಲಾಗು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮ್ಮ ಅಮ್ಮರ ಮನೆಗೆ ಮನೆ ದೇವ್ರ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ವಿ. ನಮ್ಮ ನಾದಿನಿಯವ್ರು ಕೂಡ ಬೆಂಗ್ಳೂರಿಗೆ ಹೊರಟಿದ್ರು. ಅವ್ರನ್ನ ಯಾವುದೊಂದು ಹತ್ರದಲ್ಲಿ ಸಿಟಿಯಲ್ಲಿ ಡ್ರಾಪ್ ಮಾಡಬೇಕಿತ್ತು. ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ನಾವು ಅಲ್ಲೇ ಅಲ್ಲೇ ಅದೇ ಊರಲ್ಲಿ ದೇವಸ್ಥಾನ ಇದ್ದಿದ್ದು, ದೇವಸ್ಥಾನಕ್ಕೆ ಹೋಗಿ ನಾವು ಬರೋಣ ಇವತ್ತು ಬೆಂಗ್ಳೂರಿಗೆ ಹೊರಡ್ಬೇಕಲ್ಲ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬಿಸಿಲು ಹತ್ತು ಗಂಟೆ ಒಂಬತ್ತು ಗಂಟೆ ಅಂತ ಏನಿಲ್ಲ, ಬೆಳಗ್ಗೆ ಏಳು ಗಂಟೆದು ಏನು ವೀಡಿಯೋ ನಾನು ಶೇರ್ ಮಾಡಿದ್ದೀನಿ, ಏಳು ಗಂಟೆಯಿಂದನೇ ಬಿಸಿಲು. ಸೊ ಕಂಪೇರ್ ಮಾಡಿದ್ರೆ ಬೆಂಗಳೂರಿಗಿಂತ ಊರಲ್ಲಿ ಸ್ವಲ್ಪ ಜಾಸ್ತಿನೇ ಬಿಸಿಲು. ಗಿಡ ಮರಗಳಂತೂ ಎಲ್ಲ ಒಣಗೋಗೈತೆ ಅನಿಸುತ್ತೆ. ಯಾವಾಗ ಮಳೆ ಬಂದು ಇವೆಲ್ಲ ಹಸ್ರಾಗಿ ಭೂಮಿ ಎಲ್ಲ ತಂಪಾಗುತ್ತೋ ಅನಿಸ್ತಾಯಿತ್ತು ಒಣ ಭೂಮಿ ನೋಡ್ದಂಗೆ. ನಮ್ಮೂರ ಕಡೆ ಈ ಥರ ಎಲ್ಲ ಒಣ ಭೂಮಿಗೆ ನೋಡೋದು ಸ್ವಲ್ಪ ಅಪರೂಪನೇ, ಯಾಕೆಂದರೆ ಬೋರ್ಗಳಿರ್ತವೆ, ನದಿ ಹರಿಯುತ್ತೆ, ಹಾಗಾಗಿ ಜಾಸ್ತಿ ಒಣ ಭೂಮಿ ಸಿಗಲ್ಲ. ತುಂಬಾ ಅಯ್ಯೋ ಗಿಡಗಳೆಲ್ಲ ಒಣಗೋಗ್ಬಿಟ್ಟೈತೆ, ಭೂಮಿ ಎಲ್ಲ ಒಣಗೋಗೈತೆ ಅನ್ನೋ ಸ್ವಲ್ಪ ಕಡಿಮೆನೇ. ಆದರೆ ಈ ವರ್ಷ ಮಳೆನೇ ಹುಯ್ತಾ ಇರೋದ್ರಿಂದ ಸ್ವಲ್ಪ ಈ ಥರ ಇದೆ. ಇಲ್ಲ ಅಂದರೂ ವ್ಯವಸಾಯ ಮಾಡೋದು ಅದೆಲ್ಲ ನಡೀತಾ ಇರುತ್ತೆ, ಏನು ಅಂಥ ಡಿಫ್ರೆನ್ಸ್ ಇರಲ್ಲ. ಆದರೆ ಗಿಡ ಮರಗಳಿಗೆ ಸ್ವಲ್ಪ ನೀರಿಲ್ಲ, ಪ್ರಾಣಿಗಳಿಗೆ ನೀರಿಲ್ಲ ಅನ್ನೋ ಥರ ಅಷ್ಟೇ. ಇನ್ನು ನಮ್ಮದು ಆಲ್ಮೋಸ್ಟ್ ರಜೆಗಳು ಮುಗೀತು, ಮೂರು ದಿನ ಊರಲ್ಲಿದ್ದು.
ಸಾಮಾನ್ಯ ಅಂತೂ ಎಂಜಾಯ್ ಮಾಡಿ ಕೈಗೆ ಸಿಗ್ತಿರ್ಲಿಲ್ಲ. ಅವನ್ನ ನೋಡ್ತಿದ್ದೆ ಊಟ ಮಾಡೋ ಟೈಮ್ಗೆ, ಅದು ಅವಾಗಲೂ ಮಾತಾಡ್ಸ್ತಿರ್ಲಿಲ್ಲ ಅವ್ನು ನಮ್ಮನ್ನ. ನಾವೇ ನೆಂಟ್ರ ಥರ ಆಗ್ಬಿಟ್ಟಿದ್ವಿ ಸಾಮಾನ್ಯಗೆ, ಅಷ್ಟು ಎಂಜಾಯ್ ಮಾಡೋನೆ. ನಾವು ಬೇಡ ಬೇಡವೇನೋ ಅನ್ನೋ ರೇಂಜ್ಗೆ ಎಂಜಾಯ್ ಮಾಡೋನೆ. ನಮಗೂ ಅದೇ ಬೇಕಿತ್ತು. ನಾವು ಮೂರು ದಿನ ಉಳ್ಕೊಂಡಿದ್ದಕ್ಕೆ ಕಾರಣನೇ ಸಾಮಾನ್ಯ. ಅವ್ನು ಸ್ವಲ್ಪ ರಜದಲ್ಲಿ ಎಲ್ಲೂ ಹೋಗ್ಲೇ ಇಲ್ವಲ್ಲ, ಆರಾಮಾಗಿದ್ಲಿ ಅಂತಲೇ ನಾವು ಮೂರು ದಿನ ಅಲ್ಲಿ ಉಳ್ಕೊಂಡಿದ್ದು. ಇನ್ನು ಅದಾದಮೇಲೆ ನಾನು ನಮ್ಮನೆ ದೇವ್ರಿಗೂ ಪೂಜೆ ಮಾಡಿಸ್ಕೊಂಡು ಬೆಂಗ್ಳೂರಿಗೆ ವಾಪಸ್ ಬಂದ್ವಿ. ಯಾವಾಗಲೂ ಊರಿಗೆ ಹೋದರೂ ನಾವು ಈ ದೇವಸ್ಥಾನಕ್ಕೆ ಹೋಗೋದನ್ನಂತ ತಪ್ಪಿಸೋದೇ ಇಲ್ಲ, ರೆಗ್ಯುಲರಾಗಿ ನೋಡೋರ್ಗಾದ್ರೆ ಗೊತ್ತಿರುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಊರಿನ ವ್ಲಾಗ್ಗಳು ಕೂಡ ಮುಗೀತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮ್ಮೂರಿನ ವಾತಾವರಣ ಆ್ಯಂಡ್ ಹಳ್ಳಿ ಕಡೆ ಬೆಳೆದಿರೋರಿಗೆಲ್ಲ ಹೀಗೆ ಅನಿಸ್ತಾ ಇರುತ್ತೆ. ನಾನು ಬೇರೆ ವ್ಲಾಗ್ಗಳೆಲ್ಲ ನೋಡಿದಾಗ ನಮ್ಮೂರು ಹೆಂಗೆ ಇರುತ್ತಲ್ಲ ಅಂತ ಅನ್ಕೊತಾ ಇರ್ತೀನಿ. ಸೊ ನಿಮಗೂ ಅದೇ ರೀತಿ ಫೀಲ್ ಇರುತ್ತೆ ಅಂತ ನಾನು ಅಂದ್ಕೊತೀನಿ. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. And ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. So ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ once again thank you all.